ಸೊ ಥಿಯೇಟ್ರ್ಗಳೇ ಸಿಗ್ತಿಲ್ಲ ಅಂತ ಒದ್ದಾಡೋ ಪರಿಸ್ಥಿತಿ ಈಗ ಕನ್ನಡದವ್ರಿಗೆ ಬಂದ್ಬಿಟ್ಟಿದೆ.
ಹೌದು ಹೌದು ಹೌದು
ಈ ಮಧ್ಯೆ ಒಳ್ಳೆ ಓಪನಿಂಗ್ ಅನ್ನೋದು ಹೌದು. ಸೊ ಈ ಥಿಯೇಟ್ರ್ ವಿಚಾರಕ್ಕೆ ಬಂದರೆ ನಿಮಗೆ ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಥಿಯೇಟ್ರು ಅಥವಾ ಮೇನ್ ಥಿಯೇಟ್ರು ಹೆಂಗೆ?
ಮೇಡಮ್, ಏನಾಗಿದೆ ಅಂದರೆ ಥಿಯೇಟ್ರದ್ದು ಪಾಪ ರಿಯಲಿ ಥಿಯೇಟ್ರ್ ಸಮಸ್ಯೆ ತುಂಬ ದೊಡ್ಡದಿದೆ. ಫಸ್ಟ್ ಈ ಥರ ಇರಲಿಲ್ಲ. ಇಂಡಸ್ಟ್ರಿ ಅಂದರೆ ಒಂದು ರೆಸ್ಪೆಕ್ಟ್ ಇತ್ತು. ಕನ್ನಡ ಸಿನಿಮಾ ಅಂದರೆ ಅದಕ್ಕೊಂದಿಷ್ಟು ಥಿಯೇಟ್ರ್ ಇತ್ತು, ಬೇರೆ ಫಿಲಿಮ್ಗಳಿಗೆ ಕಡಿಮೆ ಥಿಯೇಟ್ರುಗಳಿತ್ತು. ಇವತ್ತು ಒಂದು ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಬಂದರೆ ಹಳ್ಳಹಳ್ಳಿ ಥಿಯೇಟ್ರಲ್ಲೂ ಇರುತ್ತೆ, ತಾಲೂಕು ಲೆವೆಲಲ್ಲಿ ಇರುತ್ತೆ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಇರುತ್ತೆ, ಹೋಬ್ಳಿ ಲೆವೆಲಲ್ಲೂ ಇರುತ್ತೆ.
ಹ್ಞೂ ನಾವೇ ಫೈಟ್ ಮಾಡಬೇಕೀಗ ಥಿಯೇಟ್ರಿಗೆ.
ನಾವೇ ಫೈಟ್ ಮಾಡಬೇಕು ಈಗ. ಅದಕ್ಕೆ ಅಣ್ಣವ್ರು ಆ ಕಾಲದಿಂದನೂ ಅದೊಂದು ಕಂಟ್ರೋಲ್ ಇಟ್ಕೊಂಡು ಬಂದಿದ್ರು, ಡಬ್ಬಿಂಗ್ ಸಿನಿಮಾ ಅಂತ. ಸೊ ಅದು ಡಬ್ಬಿಂಗ್ ಹೊಟ್ಟೋಯ್ತಾ, ಈಗ ನೀವು ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಹ್ಞೂ
ಸೊ ಅದು ತಪ್ಪಲ್ಲ. ಈಗ ನಾವೆಲ್ಲ ಇಂಡಿಯನ್ಸ್, ನಾವೆಲ್ಲ ಒಂದೇ. ಬಟ್ ಆದರೆ ನಮ್ಮತನ ಅನ್ನೋದು ಒಂದು ಇದೆಯಲ್ಲ. ಈಗ ನಮ್ಮ ಮನೆ ಒಳಗಡೆ ಬಂದ್ಬಿಟ್ಟು, ಈಗ ನಮ್ಮ ಮನೆ ಒಳಗಡೆ ಬಂದು ನೀವು ರೂಲ್ ಮಾಡ್ತೀರಾ ಅಂದ್ರೆ ಅದೆಷ್ಟು ಮಟ್ಟಿಗೆ ಸರಿ?
ಕರೆಕ್ಟ್.
ಅದಕ್ಕೆ ನಾವು ಸರಿ ಇರಬೇಕು, ಮನೆ ಒಳಗಡೆ ಇರೋರು ಪ್ರಾಪರ್ ಆಗಿರಬೇಕು. ಇವತ್ತು ಅಷ್ಟೇ. ಈಗ ನೋಡಿ, ನಾನು ಈ ಫಿಲಿಮ್ನ ಒಂದು ಟೂ ವೀಕ್ಸ್ ಗ್ಯಾಪ್ಗೋಸ್ಕರ ಸಿಕ್ಸ್ ಸೆವೆನ್ ಮಂತ್ಸ್ ವೆಯ್ಟ್ ಮಾಡಿದ್ದೀನಿ.
ಹ್ಞೂ
ಹ್ಞೂ
ಬೇರೆಯವರೆಲ್ಲ ಬರ್ಬೇಕಾದ್ರೆ ನಾವು ಅವ್ರ ಮೇಲೆ ಹೋಗೋದು ಬೇಡ, ಅವ್ರಿಗೂ ತೊಂದರೆ ಆಗುತ್ತೆ, ಇದು ನಮ್ಮಲ್ಲೇ ಬರಬೇಕು. ಈಗ ನಾನು ಅನೌನ್ಸ್ ಮಾಡಿದ್ದೀನಿ, ಇಬ್ಬರು ಎರಡು ಫಿಲಿಮ್ ಅನೌನ್ಸ್ ಮಾಡಿದ್ವಿ ಅನ್ಕೊಳ್ಳಿ ಕನ್ನಡ, ಇನ್ನು ನಾಲ್ಕು ಜನ ಸುಮ್ಮನೆ ಇರಬೇಕು.
ಹ್ಞೂ ಕರೆಕ್ಟ್.
ಅದಿಲ್ಲ, ನಾವು ಅನೌನ್ಸ್ ಮಾಡಿದ್ವಿ, ಇನ್ನು ಹತ್ತು ಜನ ಅನೌನ್ಸ್ ಮಾಡ್ತಾರೆ.
ಹ್ಞೂ
ನಮ್ದು ಅನೌನ್ಸ್ ಆದಾಗ ಯಾವ ಸಿನಿಮಾನು ರಿಲೀಸ್ ಇರಲಿಲ್ಲ.
ಒಂದು ಇರಲಿಲ್ಲ.
ನೈನ್ತ್ ಅಂತ ನಾವು ಡೇಟ್ ಯಾವಾಗ ಕನ್ಫರ್ಮ್ ಮಾಡಿದ್ವಲ್ಲ, ಯಾವ್ದಿದೆ ಅಂದರೆ ಏಯ್ತ್ ಒಂದಿತ್ತು, ನೈನ್ತ್ ನಮ್ದಾಗತ್ತೆ ಅಂತ ನಾವಿದ್ವಿ.
ಹ್ಞೂ
ಹೌದು,
ಬಟ್ ಇವತ್ತು ನೋಡಿದ್ರೆ ಎಂಟೊಂಬತ್ತು ಸಿನಿಮಾ ರಿಲೀಸ್ ಆಗ್ತಿದೆ.
ಸೊ ಇಲ್ಲೇ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೇಕಲ್ಲ ಸರ್.
ಇದು ಅಂಡರ್ಸ್ಟ್ಯಾಂಡಿಂಗ್ ಬೇಕು, ನಾವೆಲ್ಲ ಒಟ್ಟಿಗೆ ಇರಬೇಕು.
ಹಾಂ ಹೌದು.
ಆಮೇಲೆ ಏನಾಗಿದೆ ಅಂದರೆ, ಈ ಫಸ್ಟ್ ಎಲ್ಲ ಫಿಲಿಮ್ ಮಾಡಕ್ಕೆ ಬಂದೆ, ಈಗ ನಾನು ಹೊಸದಾಗಿ ಎಂಟ್ರಿ ಆದಲ್ಲ, ನಾನು ಸೆಕೆಂಡ್ ಇಯರ್ ಫೈನಲ್ ಇಯರ್ ಡಿಗ್ರಿಗೆ ಬಂದು ಪ್ರೊಡ್ಯೂಸ್ ಮಾಡ್ಬೇಕಂದ್ರೆ ಹುಚ್ಚು ಇದ್ರಲ್ಲಿ ಬಂದವನು ನಾನು.
ಹ್ಞೂ
ಸೊ ಅವಾಗ ಎಷ್ಟು ಹೆಲ್ತಿ ಆಗಿತ್ತು ಅಂದರೆ ನನಗೇನು ಗೊತ್ತೇ ಇಲ್ಲ. ಸಿನಿಮಾ ನಾನು ಅನೌನ್ಸ್ ಮಾಡಿದ್ದೀನಿ, ಆ ಏರಿಯಾದವ್ರು ನಂಗೆ ಬೇಕು, ಈ ಏರಿಯಾದವ್ರು ನಂಗೆ ಬೇಕು, ಈ ಥರ ಇತ್ತು. ಅವಾಗ ಏನೋ ಒಂದು ಸೋರ್ಸ್ಗಳಿತ್ತು. ಈಗ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಜನಗಳಿಗೂ ಒಲವಿರಲ್ಲ ಫಿಲಿಮ್ ಬಗ್ಗೆ.
ಹ್ಞೂ ಹೌದು.
ಏ ಏನೋ ಮಾಡ್ತಾ ಇರ್ತಾರೆ, ಡೈಲಿ ಹತ್ತು ಫಿಲಿಮ್ ಬರುತ್ತೆ, ಹೋಗ್ತಾ ಇರುತ್ತೆ, ಬಿಡುಗರು ಅಲ್ಲಿ ಓ ಟಿ ಟಿಲಿ ಬರುತ್ತೆ. ಓ ಟಿ ಟಿ ವಿಚಾರ ತಿಳ್ಕೊಂಡ್ರೆ ಕನ್ನಡಕ್ಕೆ ಬೆಲೆನೇ ಇಲ್ದಂಗೆ ಹೋಗ್ಬಿಟ್ಟಿದೆ ಓ ಟಿ ಟಿಲಿ.
Correct
Actually highest O T T viewers ಇರೋದು ಕರ್ನಾಟಕದಲ್ಲಿ.
ಕರೆಕ್ಟ್ ಎಕ್ಸಾಕ್ಟ್ಲಿ.
ಆದರೆ ಕನ್ನಡ ಸಿನಿಮಾಗೆ ಓ ಟಿ ಟಿ ಅವರು ಕೇರೆ ಮಾಡಲ್ಲ.
ಕೇರ್ ಮಾಡ.
ಯಾಕೆಂದರೆ ನಮಗೆ ಪ್ಯಾಟ್ರನ್ನೇ ಗೊತ್ತಿಲ್ಲ. ಅವ್ರು ತಪ್ಪಿಲ್ಲ. ಈಗ ನಾನು ಈಗ ಸಿನಿಮಾ ಮಾಡಿದ್ದೀನಿ, pranayam ಸಿನಿಮಾ ಮಾಡಿದ್ದೀನಿ. pranayam ಸಿನಿಮಾನ ನಾನು ಬಿಸ್ ಕೆಲವರು ಕೇಳ್ತಾರೆ ನನಗೆ, ಎಷ್ಟು ಬಿಸ್ನೆಸ್ ಮಾಡಿದೆ ಬ್ರದರ್ ಅಂತ. ಅಲ್ಲ ಬ್ರದರ್, ನಾನು ಹೆಂಗೆ ಬಿಸ್ನೆಸ್ ಮಾಡಲಿ ಬ್ರದರ್, ನಂದರಲ್ಲಿ ನಾನೇನು ದರ್ಶನ್ ಸರ್ ಇಟ್ಕೊಂಡು ಪಿಕ್ಚರ್ ಮಾಡಿಲ್ಲ, ಇನ್ನೊಬ್ರು ಸ್ಟಾರ್ ಇಟ್ಕೊಂಡು ಮಾಡಿಲ್ಲ.
ಹ್ಞೂ
ಬಿಸ್ನೆಸ್ ಅಂದಾಗ ಸ್ಟಾರು, ಕಲಾತ್ಮಕ ಸಿನಿಮಾಗಳು, ಒಳ್ಳೆ ಸಿನಿಮಾ, ನಾನು ಹೊಸಬರನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ ಅಂದರೆ ಅದು ಕತೆ ಮೇಲೆ ಹೋಗುತ್ತೆ.
ಕರೆಕ್ಟ್.
ಈಗ ನಾನು ಹೋಗ್ಬಿಟ್ಟು ನನಗೀಗ ಹಿಂದಿಯವ್ರು ಬಂದಿದ್ರು, ಒಂದು ಏನೋ ಒಂದು ಕೋಟ್ ಮಾಡಿದ್ರು, ಇಲ್ಲ.
ಹ್ಞೂ
ನಾನು ನಿಮ್ಗೆ ಕೋಟ್ ಮಾಡೋಕ್ಕಾಗಲ್ಲ, ನೀವು ನಾನು ಕೋಟ್ ಮಾಡೋಕ್ಕಾಗಲ್ಲ. ನಾನು ಹೋಗ್ಬಿಟ್ಟು ನಿಮಗೆ ಸುಳ್ಳು ಹೇಳ್ಬಿಟ್ಟು ನೀನು ನನಗೆ ಮೂರು ಕೋಟಿ ಕೊಡಿ, ನಾಲ್ಕು ಕೋಟಿ ಕೊಡಿ ಅಂದ್ಬಿಟ್ಟು ನಾನು ಬ್ಲೈಂಡಾಗಿ ಹೇಳ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಸೊ ಈ ಥರ ಸಿನಿಮಾಗಳೆಲ್ಲ ಏನು ಮಾಡೋದು, ಗೆಲ್ಲಬೇಕು. ಗೆದ್ದಾಗ ಏನಾಗುತ್ತೆ, ಅವ್ರಿಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ, ಮಾರ್ಕೆಟಲ್ಲಿ ಇಬ್ಬರು ಚೆನ್ನಾಗಿರ್ತೀವಿ.
ಇಲ್ಲಿ ಕತೆನೇ ಹೀರೋ ಆದಾಗ ಸಿನಿಮಾ ಡೆಫಿನೆಟ್ ಆಗಿ ವಿನ್
ಹೌದು ಹೌದು, ಡೆಫಿನೆಟ್ ಆಗಿ ಮೇಡಮ್. ಈಗ ನಾವು ಇದುವರೆಗೂ ಈಗ ಅಣ್ಣವ್ರು ಅಷ್ಟೊಂದು ರೂಲ್ ಮಾಡಿದ್ರು ಅಂದರೆ ಕತೆಗಳು ಇಟ್ಕೊಂಡು ಸಿನಿಮಾ ಮಾಡಿದ್ರೆ ಹೊರತು ಅಣ್ಣವ್ರಿಗೋಸ್ಕರ ಏನು ತುಂಬ ಕತೆ ಮಾಡಲಿಲ್ಲ.
ಅಲ್ವಾ? ಹ್ಞೂ
ಅಣ್ಣವರು ಕತೆ ಒಳಗಡೆನೆ ಇನ್ವಾಲ್ವ್ ಆಗ್ತಾ ಬಂದರು.
ಎಕ್ಸಾಕ್ಟ್ಲಿ,
ಸೊ ನೋಡಿ, ಅಣ್ಣವ್ರದ್ದು ಇವತ್ತೂ ಕೂಡ ಒಂದೊಂದು ಸಾಂಗ್ ಕೂಡ ಒಂದು ಭಗವದ್ಗೀತೆ ಥರ ನಮಗೆ ಮೆಸೇಜ್ ಇದೆ. ಒಂದು ಸಾಂಗ್ ಕೇಳಿಬಿಟ್ರೆ ನಮ್ಮ ಜೀವನ ಕಟ್ಕೋಬೋದು.
ನಿಜ,
ಸೊ ಆ ಥರ ಇರಬೇಕು ಸಿನಿಮಾ ಅಂದಮೇಲೆ.
ಕರೆಕ್ಟ್.
ಇದು ಅಷ್ಟು ಪವರ್ಫುಲ್ ಮಾಧ್ಯಮ.